K K R T C ಹಾಗೂ ಚುನಾವಣಾ ವೀಕ್ಷಕರ ವಾಹನ ನಡುವೆ ಡಿಕ್ಕಿ ಆಗಿದೆ. ಸೊ ಅಲ್ಲೂ ಕೂಡ ಅನಾಹುತ ಸಂಭವಿಸಿರುವಂಥದ್ದು ನೋಡಿ. ಡಿಕ್ಕಿ ರಭಸಕ್ಕೆ ಚುನಾವಣೆಯ ವೀಕ್ಷಕರ ಜೀಪ್ ಇದೆಯಲ್ಲ ಸಂಪೂರ್ಣವಾಗಿ ಜಖಮಾಗಿದೆ. Koppala ದ ಗಂಗಾವತಿ ತಾಲೂಕಿನ ವಿದ್ಯಾನಗರದಲ್ಲಿ ಆಗಿರುವಂಥ ಘಟನೆ ಇದು. ಚುನಾವಣಾ ವೀಕ್ಷಕರ ವಾಹನದ ಡ್ರೈವರ್ ಶಿವಾನಂದಗೆ ಸಣ್ಣ ಪುಟ್ಟ ಗಾಯ ಆಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಸೊ ಓರ್ವ ಪೇದೆಗೆ ಇಲ್ಲಿ ಗಾಯ ಆಗಿದೆ. ಸೊ ಗಾಯಾಳುಗಳನ್ನು ಅಲ್ಲಿರುವಂಥ ಸರ್ಕಾರಿ ಹಾಸ್ಪಿಟಲ್ಗೆ ಅವರನ್ನು ರವಾನೆ ಮಾಡಲಾಗಿದೆ. K K R T C ಸಾರಿಗೆ ಬಸ್ಗೆ ಚುನಾವಣಾ ವೀಕ್ಷಕರ ವಾಹನ ಇದೆಯಲ್ಲ, ಇಬ್ಬರ ಮಧ್ಯೆ ಆಗಿರುವಂಥ ಡಿಕ್ಕಿ ಇದು. ಈ ಒಂದು ಡಿಕ್ಕಿ ರಭಸಕ್ಕೆ ಚುನಾವಣೆ ವೀಕ್ಷಕರ ಜೀಪ್ ಇದೆಯಲ್ಲ ಸಂಪೂರ್ಣವಾಗಿ ಜಖಮಾಗಿದೆ. ನೋಡ್ತಾ ಇದ್ರೆ ಬೆಳಗಿನ ಜಾವ ಆಗಿರುವಂಥದ್ರ ಆ, ಆ ರೀತಿಯ ಗೊತ್ತಾಗ್ತಾ ಇದೆ. ಆ ದೃಶ್ಯವನ್ನ ನೋಡ್ತಾ ಇದ್ರೆ ನೋಡಿ, Koppala ದ ಗಂಗಾವತಿ ತಾಲೂಕಿನ ವಿದ್ಯಾನಗರದಲ್ಲಿ ಈ ಒಂದು ಘಟನೆ ಆಗಿದೆ. ಚುನಾವಣಾ ವೀಕ್ಷಕರ ವಾಹನದ ಡ್ರೈವರ್ ಇದ್ದಾರಲ್ಲ, ಅವರಿಗೆ ಶಿವಾನಂದ್ ಅಂತೇಳಿ ಅವರಿಗೆ ಗಾಯ ಆಗಿದೆ. ಜೊತೆಗೆ ಓರ್ವ ಪೇದೆಗೆ ಸಣ್ಣ ಪುಟ್ಟ ಗಾಯ ಆಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಅವರೆಲ್ಲರನ್ನ ಅಂದ್ರೆ ಗಾಯಾಳುಗಳನ್ನ ಗಂಗಾವತಿಯ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. Koppala ಜಿಲ್ಲೆಯ ಗಂಗಾವತಿ ತಾಲೂಕಿನ ವಿದ್ಯಾನಗರದಲ್ಲಿ ಆಗಿರುವಂಥ ಘಟನೆ ಇದು. ಮೀನುಗಾರಿಕೆ ಇಲಾಖೆಗೆ ಸೇರಿರುವಂಥ ವಾಹನ ಅದು. ಘಟನೆ ಮಾಹಿತಿಯನ್ನು ಪಡೆದು ಆ, ಅಲ್ಲಿರುವಂಥ ತಹಶೀಲ್ದಾರ್, ಗಂಗಾವತಿಯ ತಹಶೀಲ್ದಾರ್ ಭೇಟಿಯನ್ನು ಕೊಟ್ಟಿದ್ದಾರೆ. ಸೊ ಗಾಯಾಳುಗಳ ಸೂಕ್ತ ಚಿಕಿತ್ಸೆಗೆ ಆ, ಆ, ಮಾಹಿ ಸೂಚನೆಯನ್ನು ಕೊಟ್ಟಿರುವಂಥದ್ದು. ಗಂಗಾವತಿ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣವನ್ನು ಕೂಡ ದಾಖಲಿಸಿಕೊಳ್ಳಲಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.